ಕೆಲವು ಚಿತ್ರಗಳಿರ್ತವೆ, ಅವು ನಮ್ಮ ಯೋಚನೆಗಳನ್ನೇ ಒಂದು ಕ್ಷಣ ನಿಲ್ಸ್ಬಿಡ್ತವೆ. ನಮ್ಮುಂದೆ ಒಂದು ಆಳವಾದ, ಮಾತಲ್ಲಿ ಹೇಳೋಕಾಗ್ದ ಪ್ರಶ್ನೆಯನ್ನ ತಂದಿಡ್ತವೆ. ಅಂತಹ ಚಿತ್ರಗಳು ನಮ್ಮನ್ನ ಸುಮ್ನೆ ಹೊರಗೆ ನೋಡೋದಕ್ಕೆ ಬಿಡೋದಿಲ್ಲ, ಬದಲಿಗೆ ನಮ್ಮೊಳಗೆ ಇಣುಕಿ ನೋಡುವಂತೆ ಮಾಡ್ತವೆ. ನಮ್ಮ ಪ್ರಜ್ಞೆಯ ಆ ಮೌನವಾದ ಆಳಕ್ಕೆ ನಮ್ಮನ್ನ ಕರೆದೊಯ್ತವೆ.
ಮೊದಲ ನೋಟಕ್ಕೆ ಇದೇನಪ್ಪ ಇದು ಅಂತ ಅನ್ಸ್ಬೋದು, ಸ್ವಲ್ಪ ಭಯ ಕೂಡ ಆಗ್ಬೋದು. ತಲೆಯಿಲ್ಲದ ದೇಹ, ರಕ್ತದ ಹೊಳೆಗಳು. ಆದ್ರೆ ಒಂದು ಕ್ಷಣ ಗಮನವಿಟ್ಟು ನೋಡಿದ್ರೆ ಇದ್ರಲ್ಲಿ ಭಯಕ್ಕಿಂತ ಹೆಚ್ಚಾಗಿ ಒಂದು ಅದ್ಭುತವಾದ ಜೀವಶಕ್ತಿ ತುಂಬಿರೋದು ಕಾಣಿಸ್ತಾ ಇತ್ತೆ. ಅವಳ ದೇಹ ನೋಡಿ, ಎಷ್ಟು ಬಲಿಷ್ಠವಾಗಿದೆ, ಅದರಲ್ಲಿ ನಿಶ್ಶಕ್ತಿ ಅನ್ನೋದೇ ಕಾಣ್ತಿಲ್ಲ.
ಬಹುಶಃ ಇದೊಂದು ಒಗಟೆ ಅಲ್ವೇನೋ? ಇದೊಂದು ಕನ್ನಡಿ, ನಮ್ಮದೇ ಪ್ರಜ್ಞೆಯ ಆಳವಾದ ಸ್ತರಗಳನ್ನ ನಮಗೆ ಪ್ರತಿಬಿಂಬಿಸು ಕನ್ನಡಿ. ಇದನ್ನ ಬುದ್ಧಿಯಿಂದ ಬಿಡಿಸೋದಕ್ಕಿಂತ ಹೆಚ್ಚಾಗಿ ಹೃದಯದಿಂದ ಅನುಭವಿಸಬೇಕಾದ ವಿಷಯವೇನೋ ಅನ್ಸುತ್ತೆ. ನಮ್ಮ ಮನಸ್ಸಿನ ಎಲ್ಲಾ ಗಡಿಗಳನ್ನ ಮೀರಿ ಹೋಗೋದು ಮತ್ತು ನೋಡೋಕೆ ಭಯಾನಕ ಅಂತ ಅನ್ಸೋ ಈ ಸಂಕೇತದಲ್ಲಿ ಒಂದು ದೊಡ್ಡ ಶಾಂತಿಯನ್ನ ಕಂಡುಕೊಳ್ಳೋದು. ಇದು ಹೇಗೆ ಸಾಧ್ಯ? ಬನ್ನಿ, ಈ ಮೂಲಭೂತ ಪ್ರಶ್ನೆಗಳನ್ನ ಇಟ್ಕೊಂಡು ನಮ್ಮ ಈ ವಿಶ್ಲೇಷಣೆಯನ್ನ ಶುರು ಮಾಡೋಣ.
ಸರಿ, ಹಾಗಾದ್ರೆ ನಮ್ಮ ಈ ತಿಳುವಳಿಕೆಯ ಪಯಣದಲ್ಲಿ ಮುಂದೆ ಏನೇನಿದೆ ಅಂತ ನೋಡೋಣ. ಮೊದಲಿಗೆ ಈ ಭಯವನ್ನ ಮೀರಿದ ಚಿತ್ರದ ಶಕ್ತಿ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ನಂತರ ನಮ್ಮ ಯೋಚನೆಗಳೇ ನಮ್ಗೆ ಹೇಗೆ ಒಂದು ಜೈಲಿನಂತೆ ಆಗಬಹುದು ಅನ್ನೋದನ್ನ ಚರ್ಚಿಸೋಣ. ಆಮೇಲೆ ಈ ದೈವಿ ಬಲಿದಾನದ ಹಿಂದಿರುವ ಸಾಂಕೇತಿಕ ಅರ್ಥವನ್ನ ಭೇದಿಸೋಣ. ಅದಾದ್ಮೇಲೆ ಜ್ಞಾನದ ಮಿಂಚು ನಮ್ಮನ್ನ ಹೇಗೆ ಬದಲಾಯಿಸುತ್ತೆ ಅಂತ ತಿಳ್ಕೊಂಡು ಕೊನೆಗೆ ಆ ಮಿತಿಯಿಲ್ಲದ ಪ್ರಜ್ಞೆಯ ಸ್ಥಿತಿ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಬನ್ನಿ, ಈಗ ಈ ಹಳೇ ಸಂಕೇತವನ್ನ ನಮ್ಮ ಇವತ್ತಿನ ಜೀವನಕ್ಕೆ ಹೇಗೆ ಸಂಬಂಧಿಸಿದೆ ಅಂತ ನೋಡೋಣ. ನಾವೆಲ್ಲರೂ ಹೆಚ್ಚಾಗಿ ನಮ್ಮ ಯೋಚನೆಗಳ ಪ್ರಪಂಚದಲ್ಲೇ ಅಲ್ವಾ ಬದುಕೋದು? ನಮ್ಮ ತಲೆ ಒಳಗೆ ಯಾವಾಗ್ಲೂ ಏನಾದ್ರೂ ಒಂದು ಕಥೆ, ಒಂದು ಮಾತುಕತೆ ನಡೀತಾನೇ ಇರತ್ತೆ.
ಯೋಗ ಮತ್ತು ಅಧ್ಯಾತ್ಮದಲ್ಲಿ ಇದನ್ನ ನಾನೇ ಈ ದೇಹ ಅನ್ನೋ ಕಲ್ಪನೆ ಅಂತಾರೆ. ನಮ್ಮೊಳಗೆ ನಿರಂತರವಾಗಿ ನಡೆಯೋ ಈ ಸಂಭಾಷಣೆ, ಈ ಮಾತುಕತೆ ಕೆಲವೊಮ್ಮೆ ಒಂದು ಜೈಲಿನಂತೆ ಭಾಸವಾಗತ್ತೆ. ಪ್ರಪಂಚವನ್ನ ನೇರವಾಗಿ ಅನುಭವಿಸೋ ಬದಲು ನಾವದರ ಬಗ್ಗೆ ಯೋಚಿಸ್ತಾ, ಚಿಂತೆ ಮಾಡ್ತಾ ಕೂತಿರ್ತೀವಿ. ನಮ್ಮ ದಿನನಿತ್ಯದ ಆತಂಕ, ಒತ್ತಡಗಳಿಗೆಲ್ಲ ಬಹುಶಃ ಇದೇ ಮೂಲ ಕಾರಣಲ್ವಾ?
ಈ ಮಾತು ಎಷ್ಟು ಸಹಜವಾಗಿದೆ ನೋಡಿ. ನಾವು ಯಾವುದಾದರೂ ಒಂದು ವಿಷಯದಲ್ಲಿ ಪೂರ್ತಿಯಾಗಿ ಲೀನರಾದಾಗ ನಮ್ಮ ನಾನು ಅನ್ನೋ ಪ್ರತ್ಯೇಕ ಅರಿವನ್ನೇ ಮರ್ತ್ಬಿಡ್ತೀವಿ. ಆಟ ಆಡುವಾಗ, ಸಂಗೀತ ಕೇಳುವಾಗ ಅಥವಾ ಯಾವುದಾದ್ರೂ ಕ್ರಿಯೇಟಿವ್ ಕೆಲಸದಲ್ಲಿ ಹೀಗಾಗುತ್ತೆ. ಆ ಕ್ಷಣಗಳಲ್ಲಿ ನಮ್ಮ ಮನಸ್ಸು ಏಕ್ದಂ ಶಾಂತ ಇಡತ್ತೆ. ಈ ದೈನಂದಿನ ಅನುಭವವೇ ಆ ದೊಡ್ಡ ಆಧ್ಯಾತ್ಮಿಕ ಪರಿಕಲ್ಪನೆಗೆ ಒಂದು ಒಳ್ಳೆ ದಾರಿದೀಪ.
ಹಾಗಾದ್ರೆ ತಲೆ ಕತ್ತರಿಸೋದು ಅಂದ್ರೆ ಹುಚ್ಚು ಹಿಡಿಯೋದಲ್ಲ, ಬದಲಿಗೆ ನಮ್ಮ ಸೀಮಿತ ವ್ಯಕ್ತಿತ್ವದ, ನಮ್ಮ ಯೋಚನೆಗಳ ಗದ್ದಲದ ಮುಚ್ಚಳವನ್ನ ತೆರೆಯೋದು. ಇದೊಂದು ಅದ್ಭುತ ರೂಪಕ. ನಮ್ಮ ಸಣ್ಣ ನಾನು ಅನ್ನೋದನ್ನ ಮೀರಿ ಆ ವಿಶಾಲವಾದ ಪ್ರಜ್ಞೆಯ ಜೊತೆ ಒಂದಾಗೋ ಕ್ರಿಯೆ ಇದು.
ಸರಿ, ಈಗ ಭಯವನ್ನೆಲ್ಲ ಸ್ವಲ್ಪ ಪಕ್ಕಕ್ಕಿಟ್ಟು ಕುತೂಹಲದಿಂದ ಈ ಚಿತ್ರದ ಒಂದೊಂದು ಡೀಟೇಲನ್ನ ನೋಡೋಣ. ಇಲ್ಲಿರೋ ಪ್ರತಿಯೊಂದು ಅಂಶಕ್ಕೂ ಒಂದು ಆಳವಾದ ಅರ್ಥ ಇದೆ.
ಇಲ್ಲಿ ನಡೀತಿರೋದು ಒಂದು ಮಹಾತ್ಯಾಗ. ಆದ್ರೆ ನೆನ್ಪಿಡಿ, ಇದು ದೇಹದ ತ್ಯಾಗ ಅಲ್ಲವೇ ಅಲ್ಲ. ಇದು ಅಹಂಕಾರದ, ನಾನು ನನ್ನದು ಅಂತೀವಲ್ಲ, ಆ ನಮ್ಮ ಸೀಮಿತ ಗುರುತಿನ ತ್ಯಾಗ. ಅದಕ್ಕಾಗಿಯೇ ಅವಳ ದೇಹ ಅಷ್ಟು ಬಲಿಷ್ಠವಾಗಿ ಜೀವಂತವಾಗಿ ನಿಂತಿರೋದು. ಇಲ್ಲಿ ಜೀವನವೇ ಹೋಗಿಲ್ಲ, ಬದಲಿಗೆ ಜೀವನವನ್ನ ಸೀಮಿತ ಮಾಡಿದ್ದ ಬಂಧನ ಕಳಚಿದೆ ಅಷ್ಟೇ. ಈಗ ಆ ಮೂರು ರಕ್ತದ ಹೊಳೆಗಳನ್ನ ಸ್ವಲ್ಪ ಗಮನ ಕೊಟ್ಟು ನೋಡಿ. ಇದು ಸಾವಿನ ಸಂಕೇತದಂತೆ ಕಂಡರೂ ವಾಸ್ತವದಲ್ಲಿ ಇದು ಮುಕ್ತವಾದ ಪ್ರಾಣಶಕ್ತಿಯ ಸಂಕೇತ. ಒಂದು ಹೊಳೆ ಅವಳ ಬಾಯಿಗೆ ವಾಪಸ್ ಹೋಗಿ ಅವಳನ್ನೇ ಪೋಷಿಸುತ್ತೆ. ಉಳಿದ ಎರಡು ಹೊಳೆಗಳು ಅವಳ ಜೊತೆಗಿರೋರಿಗೆ ಶಕ್ತಿ ಕೊಡುತ್ತೆ. ಹಾಗಾಗಿ ಇದೊಂದು ನಾಶದ ಕ್ರಿಯೆ ಅಲ್ಲ, ಬದಲಿಗೆ ಪೋಷಣೆ ಮತ್ತು ಹಂಚುವಿಕೆಯ ಒಂದು ಅದ್ಭುತವಾದ ಚಕ್ರ.
ಸಾಮಾನ್ಯವಾಗಿ ತಲೆ ಕತ್ತರಿಸೋದು ಅಂದ್ರೆ ನೋವು, ಯಾತನೆ ಅಂತಾನೆ ಅಲ್ವಾ ನಾವ್ ಅಂದ್ಕೊಳ್ಳೋದು. ಆದ್ರೆ ಆ ಕತ್ತರಿಸಿದ ತಲೆ ಮೇಲಿರೋ ಮುಖವನ್ನೊಮ್ಮೆ ನೋಡಿ, ಅದು ಆನಂದದಿಂದ, ಪರಮ ಶಾಂತಿಯಿಂದ ಕೂಡಿದೆ. ಇದು ದೇಹವನ್ನ ಕಳೆದುಕೊಂಡ ದುಃಖ ಅಲ್ಲ, ದೇಹದ ಮಿತಿಯನ್ನ ದಾಟಿದ ವಿಮೋಚನೆಯ ಸಂತೋಷ.
ಈ ಚಿತ್ರದಲ್ಲಿರೋ ಬೇರೆ ಪಾತ್ರಗಳು ಕೂಡ ಈ ಕಥೆಯನ್ನ ಪೂರ್ತಿಗೊಳಿಸುತ್ತವೆ. ಆ ಇಬ್ಬರು ಸಹಚರ್ಯರು ನಮ್ಮೊಳಗಿನ ದ್ವಂದ್ವ ಶಕ್ತಿಗಳ ಸಂಕೇತ. ಯೋಗದಲ್ಲಿ ಇದನ್ನ ಇಡ ಮತ್ತು ಪಿಂಗಳ ಅಂತಾರೆ, ನಮ್ಮ ತಾರ್ಕಿಕ ಮತ್ತು ಭಾವನಾತ್ಮಕ ಶಕ್ತಿಗಳು. ಅವರಿಬ್ಬರೂ ಈಗ ಕೇಂದ್ರ ನಾಡಿಯಾದ ಸುಷುಮ್ನಾದಿಂದ ಹರಿಯೋ ಏಕೀಕೃತ ಪ್ರಜ್ಞೆಯ ಅಮೃತವನ್ನ ಕುಡಿತಿದ್ದಾರೆ. ಅಂದ್ರೆ ದ್ವಂದ್ವಗಳು ಒಂದಾಗಿವೆ. ಇನ್ನು ದೇವಿಯು ಕಾಮ ಮತ್ತು ರತಿಯ ಮೇಲೆ ನಿಂತಿದ್ದಾಳೆ. ಇದರರ್ಥ ಅವಳು ಲೌಕಿಕ ಆಸೆಗಳನ್ನ ದಮನಿಸಿಲ್ಲ, ಬದಲಿಗೆ ಅವುಗಳನ್ನ ಅರ್ಥ ಮಾಡ್ಕೊಂಡು ಅವುಗಳ ಶಕ್ತಿಯನ್ನ ಮೀರಿ ನಿಂತಿದ್ದಾಳೆ.
ಆದ್ದರಿಂದ ನಾವರ್ಥ ಮಾಡ್ಕೊಳ್ಬೇಕಾದ ನಿರ್ಣಾಯಕಾಂಶ ಅಂದ್ರೆ, ಇದೊಂದು ಸುಮ್ಮನೆ ನಿಂತಿರೋ ಚಿತ್ರ ಅಲ್ಲ, ಇದೊಂದು ಡೈನಾಮಿಕ್ ಪ್ರೋಸೆಸ್. ಕುಂಡಲಿನಿ ಶಕ್ತಿ ಜಾಗೃತವಾಗಿ ನಮ್ಮ ಪ್ರಜ್ಞೆಯ ಕಟ್ಟಕಡೆಯ ಎಲ್ಲೆಯನ್ನ ತಲುಪುವ ಒಂದು ಪ್ರಕ್ರಿಯೆಯ ಚಿತ್ರಣ ಇದು.
ಆದ್ರೆ ಇಂಥದೊಂದು ಆಳವಾದ ಆಧ್ಯಾತ್ಮಿಕ ವಿಷಯ ಹೇಳೋಕೆ ಇಷ್ಟು ಘೋರವಾದ ಚಿತ್ರ ಯಾಕೆ ಬೇಕಿತ್ತು? ಇದನ್ನ ಇನ್ನೂ ಸೌಮ್ಯವಾಗಿ ಹೇಳಬಹುದಿತ್ತಲ್ವಾ? ಈ ಪ್ರಶ್ನೆಗೆ ಈಗ ಉತ್ತರ ಹುಡ್ಕೋಣ. ಯಾಕಂದ್ರೆ ಈ ಅನುಭವ ಅನ್ನೋದು ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಇದೊಂದು ಸಂಪೂರ್ಣ ರೂಪಾಂತರ, ನಮ್ಮ ಶಕ್ತಿಗಳ ದಿಕ್ಕೇ ಬದಲಾಗೋ ಪ್ರಕ್ರಿಯೆ. ಇದು ನಮ್ಮ ಸಾಮಾನ್ಯ ವ್ಯಕ್ತಿತ್ವಕ್ಕೆ ಭಯಾನಕ ಮತ್ತು ನೋವಿನಿಂದ ಕೂಡಿರುತ್ತೆ. ಸಿದ್ಧಾಂತಗಳು ಮನಸ್ಸನ್ನ ತಲುಪಿದ್ರೆ ಈ ಚಿತ್ರ ನೇರವಾಗಿ ನಮ್ಮ ಅನುಭವದ ಕೇಂದ್ರಕ್ಕೆ ಲಗ್ಗೆ ಇಡುತ್ತೆ. ಈ ಶಕ್ತಿಯನ್ನ ವಿದ್ಯುತ್ ಶಕ್ತಿ ಅಂತಾರೆ. ಅಂದ್ರೆ ಜ್ಞಾನದ ಒಂದು ಮಿಂಚು. ಅದು ನಮ್ಮೆಲ್ಲ ಭ್ರಮೆಗಳನ್ನ, ನಮ್ಮ ನಾನು ಅನ್ನೋ ಕಲ್ಪನೆಯನ್ನ ಒಂದೇ ಏಟಿಗೆ ಕತ್ತರಿಸ್ಹಾಕುತ್ತೆ. ತಲೆಯನ್ನ ಕತ್ತರಿಸೋ ಆ ಕತ್ತಿ ಇದೇ ವಿದ್ಯುತ್ ಶಕ್ತಿಯ ಸಂಕೇತ, ಅಜ್ಞಾನವನ್ನ ನಾಶ ಮಾಡುವ ಜ್ಞಾನದ ಮಿಂಚು.
ನೋಡಿ, ದೇವತೆಯ ಚಿತ್ರ ಈ ಅನುಭವವನ್ನ ಒಂದು ಕಥೆ ತರ ಹೇಳಿದ್ರೆ, ಯಂತ್ರ ಅದನ್ನೇ ಒಂದು ಅಮೂರ್ತ ಜಿಯೋಮೆಟ್ರಿಕ್ ಮ್ಯಾಪ್ ರೀತಿ ತೋರಿಸುತ್ತೆ. ಇವೆರಡೂ ಒಂದೇ ಸತ್ಯವನ್ನ ಹೇಳ್ತಿವೆ, ಮನಸ್ಸನ್ನು ಮೀರಿದ ಆ ಪ್ರಜ್ಞೆಯ ಸ್ಥಿತಿ. ಈ ಸ್ಥಿತಿಯನ್ನ ತಲುಪೋಕೆ ದಾರಿ ಎಲ್ಲಿದೆ ಅಂದ್ರೆ ಅದು ನಮ್ಮ ಆಜ್ಞಾಚಕ್ರದಲ್ಲಿ, ಅಂದ್ರೆ ನಮ್ಮ ಮೂರನೇ ಕಣ್ಣು. ನಾವು ನೋಡುವ ವಸ್ತುಗಳ ಮೇಲಿಂದ ಗಮನವನ್ನ ತೆಗೆದು ನೋಡುವವನ ಸ್ಥಿತಿಯ ಮೇಲೆ ಗಮನವನ್ನ ಕೇಂದ್ರೀಕರಿಸಿದಾಗ ಈ ದ್ವಾರ ತೆರೆಯುತ್ತೆ ಅಂತಾರೆ.
ಇಲ್ಲಿಯವರೆಗೆ ನಾವು ಚಿತ್ರದ ಒಂದೊಂದೇ ಪದರವನ್ನ ಬಿಡಿಸಿ ನೋಡಿದ್ವಿ. ಈಗ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನಮ್ಮ ಮೊದಲ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ. ಈ ಭಯಾನಕ ಚಿತ್ರದಲ್ಲಿ ಶಾಂತಿ ಹೇಗೆ ಅಡಗಿದೆ?
ಈಗ ಮತ್ತೊಮ್ಮೆ ಅದೇ ಚಿತ್ರವನ್ನ ನೋಡಿ. ಈಗ್ಲೂ ಇದು ಕೇವಲ ಭಯಾನಕ ಚಿತ್ರವಾಗಿ ಕಾಣಿಸ್ತಿದ್ಯಾ? ಇಲ್ಲ ಅಲ್ವಾ? ಇದೀಗ ಒಂದು ಮಾರ್ಗದರ್ಶಿಯಂತೆ, ನಮ್ಮದೇ ಪ್ರಜ್ಞೆಯ ಆಳಕ್ಕೆ ನಮ್ಮನ್ನ ಕರೆದೊಯ್ಯುವ ಒಂದು ನಕ್ಷೆಯಂತೆ ಕಾಣಿಸ್ತಿದೆ. ಪ್ರತಿಯೊಂದು ಸಂಕೇತಕ್ಕೂ ಈಗ ಒಂದು ಅರ್ಥ ಸಿಕ್ಕಿದೆ.
ಗಣಪತಿ ಮುನಿಗಳ ಈ ಕಾವ್ಯಾತ್ಮಕ ಮಾತುಗಳು ಇದರ ಸಾರವನ್ನೇ ಹಿಡಿದಿಡುತ್ತವೆ. ತಲೆಯಿಲ್ಲದ ಈ ಸ್ಥಿತಿ ಒಂದು ಶೂನ್ಯ ಅಲ್ಲ, ಬದಲಿಗೆ ಇದೊಂದು ಪರಿಪೂರ್ಣತೆ. ಅದು ನಮ್ಮ ಗ್ರಹಕೆಯ ಮೂಲವೇ ಆಗಿದೆ. ನಾವು ನೋಡುವ ಈ ಕಣ್ಣಿನ ಹಿಂದಿರುವ ನಿಜವಾದ ನೋಟವೇ ಅವಳು. ಹಾಗಾದ್ರೆ ಈ ಚಿತ್ರ ಕೊಡುವ ಅಂತಿಮ ಸಂದೇಶ ತುಂಬಾ ಸ್ಪಷ್ಟವಾಗಿದೆ. ನಾವು ನಿಜವಾಗಿಯೂ ತ್ಯಾಗ ಮಾಡ್ಬೇಕಿರೋದು ನಮ್ಮ ಜೀವವನ್ನಲ್ಲ, ಬದಲಿಗೆ ನಾವು ನಾನು ಅಂತ ಅಂದ್ಕೊಂಡಿರುವ ನಮ್ಮ ಸೀಮಿತ ಕಲ್ಪನೆಯನ್ನ. ಆ ಸೀಮಿತ ಕಲ್ಪನೆಯನ್ನ ಬಿಟ್ಟುಕೊಟ್ಟಾಗ ನಾವು ನಮ್ಮನ್ನ ಕಳೆದುಕೊಳ್ಳೋದಿಲ್ಲ, ಬದಲಿಗೆ ಮಿತಿಯಿಲ್ಲದ, ಕಾಲಾತೀತವಾದ ನಮ್ಮ ನಿಜವಾದ ಸ್ವವನ್ನ ಕಂಡುಕೊಳ್ತೇವೆ. ಈ ಇಡೀ ವಿಶ್ಲೇಷಣೆ ಬರೀ ಚರ್ಚೆಗೆ ಸೀಮಿತ ಆಗ್ಬಾರ್ದು ಅಲ್ವಾ? ಇದು ನಮ್ಮನ್ನ ಒಂದು ಅನುಭವದತ್ತ ಕೊಂಡೊಯ್ಬೇಕು. ಹಾಗಾದ್ರೆ ಕೊನೆಯದಾಗಿ ಈ ಒಂದು ಪ್ರಶ್ನೆಯನ್ನ ನಮ್ಮೊಳಗೆ ನಾವೇ ಕೇಳ್ಕೊಳ್ಳೋಣ. ಮನಸ್ಸಿನ ಗದ್ದಲವನ್ನೆಲ್ಲ ನಿಲ್ಲಿಸಿ ಈ ಚಿತ್ರ ತೋರಿಸ್ತಿರೋ ಆ ವಿಶಾಲ, ಮುಕ್ತ, ಶಾಂತ ಅರಿವಿನ ಸ್ಥಿತಿಯಲ್ಲಿ ಸುಮ್ನೆ ಇರುವ ಅನುಭವ ಹೇಗೆ ಬಹುದು? ಸ್ವಲ್ಪ ಯೋಚನೆ ಮಾಡಿ ನೋಡಿ.